ನಾ ಅಂತ ದೊಡ್ಡ ಬೈನು ಏನ ನಮ್ಮ ಆಳ್ ಮನುಷ್ಯ ದೊಡ್ಡ ಬರಲ್ಲ. ನೀರು ಉಣ್ಸಾಕ್ರೆ ಹೇದಾನೋಗ ಬಾತ ನೋಡುಗಪ್ಪ ಇನ್ನೊಂದ್ ಜರ ಟೈಮ್ ಐತಿ. ನಾನು ಬರ್ತಾನಲ್ಲ, ನಾವು ಬರ್ತಾಗ ನಾನು ಮಾಡ್ತಾನ.
ಏ ಸಾವ್ಕಾರ, ಏನ್ ಮಾಡಕದಿ?
ಈಗ ಬಂದ್.
ಸಾವ್ಕಾರ, ಎಲ್ಲಿ ನೀರು ಉಣ್ಸೋದೈತ ಇಲ್ಲ ಕರೆದ?
ಏಪ್ಪ, ಸಾವ್ಕಾರ ಬಂದ್ ಎಟ್ಟೊತ್ತಾಯ್ತು, ಆಳ್ ಮನುಷ್ಯ ಈಗ ಬಂದೀನಿ. ಬ- ಬರ ಬರ ಬಾ, ಸನಿಕಿಲ್ಲ ನೀರು ಉಣ್ಸಾಕ ಕಣ. ಇದಕ್ಕ ನಾ ಉಣ್ಸದ ನೀರು.
ಹಾ ಹಾ, ಬೈನ್ ಬೈನ್. ಆತಾತ,
ಹಿಡಿಪ ಸಂಖ್ಯೆ, ಹಿಡಿ ಸಂಖ್ಯೆ. ಹೋಗಲ್ಲಿ ನೀರು ಕಾವಲಿ ಹಚ್ಚ, ನೀರು ಕಾವಲಿಗೆ ಹೋಗ ಮುಂದ್.
ಆಯ್ತು, ಫೈವ್ ಆಯ್ತು ಬಿಡ್ರಿ.
ಹಾ, ಬಿಡ್ದ ಬಿಡ್ದ ಹೋಗ್. ಹಾ, ಬಿಡ್ದಂದ.
ಹಾ ಬಿಡ. ಓ
ಚಾಲು ಮಾಡ್ಯಾವ ನೀರು.
ನೀರು ಕಷ್ಟ ಅಂತ
ಹಿಂಗ ಸಾಲ್ ಮಾಡೋದ್ ಮುಂದ.
ಹಿಂಗೆ ಸಾಲ ಮಾಡ್ಕೋ ತೆಗಿರಿ ಹೋಲಿ.
ಹಾ, ಮುಂದೆ ಹಿಂಗ ಸಾಲ್ ಮಾಡೋದ್.
ಆಯ್ತಾಯ್ತು.
ಅವ್ ಜರ ಸಾಲ ಅಡ್ಡ ತಿಡ್ಡಾಗಿದಾವ, ಅದನ್ನ ಸುಧಾ ಮಾಡೋದ್ ಮುಂದೆ.
ಹಾಂ ಹಾಂ,
ಆಯ್ತು.
ಹಿಂಗೆ ಬರ್ರಿ ಬಾ.
ಹಾ.
<laughs> No, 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 no.
ಆ ಮನುಷ್ಯ, ನಿನ್ ಟಿವಿ ನೋಡೋಗಿತ್ತೇನೋ?
ಹಾಂ ಹಾಂ,
ನಿಮ್ಮ ರಾಷ್ಟ್ರ ಹಣ್ಣು ಯಾವ್ದು ಕೇಳ್ದಾರ, ಯಾವ್ದಾ?
ನಮ್ಮ ರಾಷ್ಟ್ರದ ಹಣ್ಣು ಯಾವ್ದು ಕೇಳಿದ್ರು?
ಹಾ, ಕ್ವಶನ್.
ಬಹುಶೇಕ ಟೊಮೆಟೊ ಹಣ್ಣು ಇದಿರ್ಬೋದು.
ಟೊಮೆಟೊ
ಹ್ಞೂ,
ಮಾವಿನಕಾಯಿ ಹೋಳಿಗಾರ.
ಮಾವಿನಕಾಯಿ ಇದರು.
ಹಾ.
ಈಗ ಚೇಂಜ್ ಮಾಡಿರಮ್ಮ ನೋಡೋದನ್ನಂದ್ರೆ.
ಯಾಮಲ್ ಇನ್ನೊಂದು ಕ್ವಶನ್ ಕೇಳ್ತಾ ಹೇಳ್ತೀಯ ಮನುಷ್ಯ?
ಏ ಬಾಬಾ, ಇನ್ನೊಂದು ಹತ್ತು ಸೈಜ್ ಚೆನ್ನಾಗತ್ತಪ್ಪ ಬಿಸ್ಲಾಗ ಒಂದ ಮರ್ದ.
No, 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 no.
ಯಪ್ಪ,
ಸಾವ್ಕಾರ.
ನಮ್ಮ ರಾಷ್ಟ್ರ ಪ್ರಾಣಿ ಯಾವುದು?
ನಮ್ಮ ರಾಷ್ಟ್ರದ ಪ್ರಾಣಿ ಎಮ್ಮೆ ಎಮ್ಮೆ ಎಮ್ಮೆ.
ಎಮ್ಮೆ.
ಹ್ಮ್
ರಾಷ್ಟ್ರ ಪ್ರಾಣಿ ಎಮ್ಮೆ ಅಲ್ಲಪ್ಪ.
ಹ್ಮ್
ಮತ್ ಹೊಳ್ಳಿ ಆನ್ಸರ್ ಹೇಳಿದಾರ ಅವ್ರು.
ಮತ್ತ ಆನ್ಸರ್ ಹೇರಿ ಮತ್ತೆ ನನ್ನ ಯಾಕೆ ಯಾಕೆ ಹೊಳ್ಳಿ ಮತ್ತೆ ನೀರಂತ ಸರಿ ಸಾವ್ಕಾರ ಮತ್ತೆ
ಕೇಳಿ ನಾ ನೀವು ಬರ್ತೀನಿ.
ಹಂಗೇನು ಬರ್ತೈತಿ ಮತ್ ನಾ ಮತ್ತೆ ಬರೋದಿದ್ರ ಮತ್ತೆ ನಿನ್ನ ಕಡೆ ಯಾಕೆ ಬರ್ತೀನಿ?
ಆಯ್ತು, ಇಲ್ಲೇ ಮುಂದೆ ಕಾವಲಿ ಸುಧಾ ನೋಡಿ ಬರ್ತಾನ.
ಹಾ ಎಸ್ ಎಸ್ ಹೋಗಿ ಬಾ. ಏ ಸಾವ್ಕಾರ ಯಾವ ಆವಾಜ್ ಬರೈತಿ?
ಓ ಆಜ್ ಬರೈತಿ. ಹಾ, ನಾನು ಹೊಲ ಇಲ್ಲ ಆಜ್ ಬರೈತಿ.
ಆರಾಮ ಸಾವ್ಕಾರ ದಾನ ಆವಾಜ್ ಬರೈತಿ ತಾಳತೆ.
ಅಡೋ ನಾನು ನನ್ನ ಹೊಲ ಯಾವ ಹೋಗ್ಯದಪ್ಪ ಇಲ್ಲಿ?
No, no, no,
ನಿನ್ನ ಹೊಲ್ದಾಗ ಯಾವ ಸಾವ್ಕಾರ ಯಾವ ಐತಿ ಒಳಗ ನೋಡಿ ಹೋಗ್ಬೇಕು ಅಡ್ಡ.
ಐದ್ ನೋಡ, ನಾನು ಈ ಕಡೆ ದೂರ ಹಡಿದಯ್ಯ, ಅಲ್ಲೇ ಕೈ ಕೊಡ ಡೈರೆಕ್ಟ್.
ಏ ಸಾವ್ಕಾರ ಇಲ್ಲಿ ಪೈಲ ಹಿಂಗೆ ತಗೋತೇನಲ್ಲ
ಏ ಜರ ದೂರಿಂದ ತಗೋತ ಬಾ ಆ ಕಡೆದ.
ತೆಗಿ ತೆಗಿತೇನ ಸಾವ್ಕಾರ, ಇದು ಹಿಂಗಾರ ಹಂಗಿಲ್ಲ ಸಾವ್ಕಾರ ತೆಗಿದಾನ ತೆಗಿದ
ಹೊಟ್ಟೆ ಆನ್ ಮಾಡ್ತಿ ಮಾಡ್ಪ ನಿಂದ ತಗದ್ ಬಿಡ. ಹಾ ಸಿಗ್ತಾನಲ್ಲ
ಎಲ್ರಿ ಸಾವ್ಕಾರ?
ಹಡ್ ಹಡ್ ಬರಾಬರ ಹಡ್.
ಹಾ ಸಾವ್ಕಾರ ಐತಿ ಐತಿ ಇದೆ
ಆ ಮನುಷ್ಯ ಈ ಯಾಣಕ್ಕೆ ಗುರ್ತೈತಿ, ಇದು ನಿಧಿ ಐತಿ.
ಈ ಐತಿ.
ಹಾ,
ಯಾವ ನಿಜ ಮನಕ್
ಯಾವ್ದು ನಿಧಿ? ಸಂಡಾಸ್ ನಮ್ಗೆ ನಿಧಿ.
ತೆಗಿನು. ಹಾ ಮಾಲಕ್ ಹೇಳ್ರಿ ನಾನು ಸಾವ್ಕಾರ ಇದೇನು ಸಣ್ಣ ತಮಗೆ ನಿಂಗೆ ಇದು ಕೊಡಾಕ ಬಿಟ್ಟಿದ್ರೆ ನಾನು
ಏ ಅಲ್ಲಗಪ್ಪ, ನೀನ್ ತೋರ್ಸ ನೋಡಿಗೆ.
ಏ ಏನ ಬೆಳೆದು
ಹಾ, ಸಾವ್ಕಾರ ನಶೆ ಬಚ್ಚ ಬಿಡ.
ಸಾವ್ಕಾರ ನೈಸಿಬ ತೆಗಿತು.
ಹಾ,
ಏ
ನಂಗಂತ ನಾನು ಹೊಲ ಅಂತ ಬಂಗಾರ ಚೈನ್ ಸಿಕ್ತು.
ಸಾವ್ಕಾರ ಬಂಗಾರ ಚೈನ್ ಅಲ್ಲ ಬೆಳಿ ಚೈನ್ ಐತಿ.
ಹಾ ಹಾ ಬೆಳಿ ಚೈನ್ ಐತಿ.
ಹ್ಮ್
ಇನ್ನಿ ತಗಳ ಬಾ ಮಾಡ್ಯಾನ.
no, no, no.
ಇನ್ ಮನಿ ಹೋಗ್ ಮನಿ
ಅದು ನನ್ನ ಪಗಾರ ನೀ ಕೊಡ್ತೇನೆ ನಿಂಗೆ.
ಪಗಾರ ಕೊಡ್ತಾನ ನಾಯಿ.
ಹ್ಞೂ
ಬೆಳಿ ಚೈನ್ ಸಿಕ್ಕಿತಿ, ನಾನು ಮನಿ ಹೋದಾನ ಜರ.
ಆಯ್ತು ಹೋಗ
ಆ ಮುಚ್ಚ ಮತ್.
ಆತ್ಮ ಇದ್ದಿ ಮಾಲಕೊಬ್ಬ ಮರ ಎಲ್ಲ ಬಂದ್ ಮಾಡಿ ಹೋಗಂದ ಮತ್ತೆ ಈಗ ಮನೆಗೆ. ಆಯ್ತು ಹೋಗ್ತೇನೆ ಅಂದ್ರೆ.